ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಏನು ಹೇಳಕ್ ಬಂದೀನಿ ಅಂದ್ರೆ, ನಾ ಐವತ್ತು ರೂಪಾಯಿ ತೊಗೊಂಡು ಕೋಲಾರ ಯು ಕೆ ಪಿಗೆ ಬಂದಿದ್ದೆ. ಶಿಸ್ತಾಗ ಉಂಡು ತಿಂದು ಕುಡಿದು ಮಜಾ ಮಾಡ್ಬೇಕಂತಂದ್ರ ಇಲ್ಲಿ ನೋಡಿದ್ರ ಮೂವತ್ತೈದು ರೂಪಾಯಿ ಪ್ಲೇಟ್ ಎಗ್ ರೈಸ್ ಮಾಡ್ಯಾರ ಫ್ರೆಂಡ್ಸ್. ಹದಿನೈದು ರೂಪಾಯಿ ಉಳಿತಾವ ಫ್ರೆಂಡ್ಸ್ ನನಗೆ. ಹದಿನೈದು ರೂಪಾಯಿದಾಗ ನಾ ಊರಿಗೆ ಹೆಂಗೆ ಹೋಗ್ಲಿ ಫ್ರೆಂಡ್ಸ್, ಕುಡಿಲಿ ಹೆಂಗ್ ಫ್ರೆಂಡ್ಸ್, ಊರಿಗೆ ಬಸ್ ಚಾರ್ಜ್ ಹೆಂಗೆ ಹಾಕೊಂಡ್ ಹೋಗ್ಲಿ ಫ್ರೆಂಡ್ಸ್? ನಾ ಅದಕ್ಕೆ ಏನು ಮಾಡಲಿಲ್ಲ ಫ್ರೆಂಡ್ಸ್. ಸೀದಾ ಮನೆಗೆ ಬಂದು ಹಾಸಿಗೆ ಹಾಸ್ಕೊಂಡು Kadak Huliya YouTube channel video ನೋಡ್ಕೊತ ಮಕ್ಕೊಂಬಿಟ್ಟೆ ಫ್ರೆಂಡ್ಸ್. Bye friends.
ಮಾಡುದಿಲ್ಲ ಮಾಡಿ ಹೆಂಗ್ ಬಿದ್ದ ನೋಡು ಮಗ ಇಲ್ಲಿ.
ಯಪ್ಪ, ಮುಂಜ್ ಮುಂಜಾನೆ ನನ್ನ ಪಿತ್ ನೆತ್ತಿಗೆರುಕಿನ ಮೊದಲು ಇಷ್ಟು ಚಂದ ಮರ್ಯಾದೆ ಕೊಟ್ಟು ಯಾಕೆ ಎಬ್ಸಾಕತ್ತಿ ಅಂತ ಕಾರಣ ಹೇಳಿ ನನಗೆ.
ಕಾರಣ ಮಗ, ಕಾರಣ ಕಾರಣ ಬೇಕಾ ಮಗ ನನಗೆ ಕಾರಣ?
ನಾ ಹೇಳೋದು ಅರ್ಥ ಆಗತ್ತಿಲ್ಲ ನಿನಗೆ, ಬರೀ ಹೊಡ್ಯಾಕ ಬರ್ತಾನ. ಮೊದಲು ರೀಸನ್ ಹೇಳ ನನಗೆ ಏನಂತೇಳಿ.
ನಂದೇನ್ ಕೇಳ್ತಿ ಮಗ, ಮ್ಯಾಲ ನೋಡಲ್ಲಿ. ಏನ್ಪಾ ಉಡಾಳ ಬೆಳಿಗ್ ಬೆಳಿಗ್ಗೆ ಈ ಕಡೆ ಸವಾರಿ?
ಏ ಹಂಗೇನಿಲ್ಲ ಕಾಕ, ಸುಮ್ ನಿನಗ ಭೇಟಾಗ್ಯಾಕ ಬಂದಿದ್ದಾಳ.
ಹೌದಾ?
ಹಾ, ಈ ಊರಿಗೆ ಮಿಕ್ಕಿದ ಮಗ, ನಿಮ್ಮ ಮನೆಯ ಹಲಕಟ್ ಹರಾಮ್ಕೋರ ಹುಚ್ಚುಗಟ್ಟಿ,
ಯಾಕ ಹೇಳೋಂಗಿದ್ರ ಪಟ್ನೆ ಹೇಳೋಗ,
ನಿಮ್ಮ ಕುಲಪುತ್ರ.
ಮುಂದ್ ಹೇಳ್ತೀಯನ್ ಬಾರ್ಕೊಂಡ್ ತಗೊಂಡ್ ಸೆಳಿಲ.
ಸಿಟ್ಟು ಬ್ಯಾಡ ಕಾಕ, ಹೇಳ್ತೀನಿ. ನಿಮ್ಮ ಪ್ರಥಮ ಕುಲಪುತ್ರ.
ಮತ್ತೇನ್ ಅವಘಡ ಮಾಡ್ಯಾನ ಮಗ ಅವ? ಮಾಡ್ತಾನ ತಡಿ.
ಮೊದ್ಲ ನಾ ಹೇಳುದ್ ಕೇಳ್ರಿ, ನಾ ಹೋಗಿಂದ ಏನಾರ ಮಾಡ್ರಿ.
ಅದೇನು ಬಗಳ
ನಿನ್ನೆ ರಾತ್ರಿ ನಿಮ್ ಮಗ
ಈ ಗಿಡದ ನನ್ ಮಗ ಏನ್ ಮಾಡ್ಯಾನ?
ಕಾಕ ಗಿಡದಾಗ ನೋಡಿ ಎಲ್ಲಾ ಕಾಣತ್ತ ನಿನ್ ಮಗಂದ.
ಹೌದಾ?
ಹಾ,
ಈ ಗಿಡದ ನನ್ನ ಮಗಂದ ಏನ್ ಕಾಣ್ತೈತಿ?
ಕುಡಿದ ನೈಟಿ ಕುಡಿದಿ ಖುಷಿ ಆಗತ್ಲಿ ಇದು ನೋಡು.
ಏನೇನಪ್ಪ ಕಡಕ್ ಐತೆ ಅವನು.
ಯಾರು ಹೋಗಿ ಓ ಆಂಟಿ ಜಳಕಾದ ಮ್ಯಾಗ ಜರ್ಸೀರಿ ಉಡತಿ, ನನ್ ಮುಂದ ಹಾದ ಹೋಗ್ತಿ, ಆ ನನ್ ಮುಂದ ಬಂದ ಸ್ಮೈಲ ನೀ ಕೊಡ್ತಿ, ಹಿಂದಿಂದ ಬಾರಂತಿ, ಹಿಂದಿಂದ ಬಂದ್ರ ತಿರುಗಿ ನೀ ನೋಡ್ತಿ, ಕಾಲಾನು ಚಪ್ಪಲ ತಗೊಂಡು
ಭಾರಿ ಐತೆಲ್ಲೋ. ಏ ಏ ಅನ್ಸ್ತೀಯ
ಏ ಅಂಜುದಿಲ್ಲ, ಯಾಕೆ ಅಂಜಲಿ?
ತೊಗಲಿನ ಚಪ್ಪಲ ಮಾರಿ ಹೊತ್ತ ಧೀರ ನಮ್ಮ ಪುಟ್ಟರಾಜ್ ಅಧ್ಯಕ್ಷರು. ನಿನ್ನ ಕೈಯಾಗಿನ ಚಪ್ಪಲ ಚಂಗ ಏನು ಮಾಡಲ್ಲ.
ಹುಲಿ ಲೇನ, ಹುಲಿ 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 ಇಲ್ಲ.
ಹೌದು ಹುಲಿ.
ಹ್ಮ್. ಏ ಆಂಟಿ, ನೀ ಅದಿ ಬಾರಿ ಬ್ಯೂಟಿ, ಅದಕ್ಕ ನಾ ಕುಡ್ದಿನಿ ಸ್ವಲ್ಪ ನೈಂಟಿ ಓಟಿ. ನೆಕ್ಸ್ಟ್ ಇನ್ನೊಂದ್ಸಲಿ ಸಿಕ್ಕಾಗ ನೀ ಹಾಕೋಬೇಕು ಹೊಸ ನೈಂಟಿ.
ಏ ನೀನು ಉಡದಾರ್ ಕತ್ತರ್ಸ್ ಉಳ್ಕೊಂಡ್ ಬೀಳಿ, ನಾ ಅಂದ್ರೆ ಏನ ತಿಳ್ಕೊಂಡಿ?
ನೀವಂದ್ರ ಪಕ್ಕ ಆಂಟಿ ಅಂತ ತಿಳ್ಕೊಂಡಿರ್ ನಾವು, ನೀವೇನ್ರ ತಪ್ಪು ತಿಳ್ಕೊಂಡಿದ್ರ ಹೊಟ್ಟೆ ಹಾಕೋರಿ.
ನಿಂಗ ಅಕ್ಕ ತಂಗಿಯರ್ ಯಾರು ಇಲ್ಲಿನ?
ನಮಗಂತೂ ಅಕ್ಕ ತಂಗಿರಿಲ್ರಿ, ಅದಾರಿಲ್ಲೇ ಇಲ್ಲ ನಮಗಂತೂ ಅಕ್ಕ ತಂಗಿರಿಲ್ರಿ.
ಇಲ್ಲ.
ನಿಮಗಿದ್ರಿ ಹೇಳ್ರಿ, ಅವ್ರ ಅಡ್ಜಸ್ಟ್ ಮಾಡ್ಕೋತೀವಿ ಅಂತ.
ಎನ್ಕೌಂಟ್ರಿ ಅಧ್ಯಕ್ಷರ, ಸಂಜೆಕ್ ಮಸ್ತ್ ಮಸಾಲ.
ಏ ನೀನು ಗಿಡ್ಡ ಸುವರ್. ಈಗ ಹೊಕ್ಕಣಿ, ಸಂಜೆಕ್ ನಿಮ್ ಮನಿಗ್ ಬಂದ ಮಾತಾಡ್ತಾನೆ.
ಹಾ ಓ ಮೇಡಮ್ ಅವ್ರ, ಅದೇನ್ ಸಂಜೆಕ್ ಮಾಡ್ತೀನಿ ಅಂದ್ರಲ್ಲ, ಇಲ್ಲೇ ಈ ಸದ್ದ ಡೀಲ್ ಇಲ್ಲೇ ಮುಗಿಸ್ಬಿಡ್ರಿ.
ಕುಡ್ದಿ ನೆಟ್ಟಗ ಮನಿಗ್ ಹೋಗು.
ನೋಡ್ರಿ ಮೇಡಮ್ ಅವ್ರ, ಕುಡ್ದಾಗ ಯಾರು ನೆಟ್ಟಾಗ ಹೋಗಂಗಿಲ್ರಿ ಮನಿಗೆ, ಸ್ವಲ್ಪ ಅಡ್ಯಾಡ್ಕೊತ ಹೋಗೋರ್ರಿ.
ಈಗ ನಾ ಹೊಕ್ಕಣಿ, ಸಂಜೆಕ್ ನಿಮ್ ಮನಿ ಬಂದ್ ಮಾತಾಡ್ತಾನೆ.
ಹಾ ಓ ಮೇಡಮ್ ಅವ್ರ, ನಿಂದ್ರಿ ಅಲ್ಲೇ, ನಾನ ಬಂದೆ.
ಯಾಕ ನನ್ನ ಹಂತಕ್ ಯಾಕೆ ಬರಾತಿ? ನನ್ನ ಹಂತಕ್ ಯಾಕೆ ಬರಾಕತ್ತಿ? ನೋಡ, ನಾ ಜೋರಾಗೆ ಚೀರ್ ಬಿಡ್ತಾನೆ. ಬ್ಯಾಡ, ನನ್ನ ಹಂತಕ್ ಬರ್ಬೇಡ, ನಾ ಚೀರ್ ಬಿಡ್ತಾನೆ. ಏ ಕೇಳ ಮ್ಯಾಗ ನನ್ ಕಾಲಿಗೆ ಯಾಕೆ ಬಿದ್ದಿ?
ಬಿಡ್ತೀನ್ರಿ ಬಿಡ್ತೀನ್ರಿ, ಆದ್ರ ನಾಳೆಗ್ ನಮ್ಮ ಮನಿಗ್ ಮಾತ್ರ ಬರಕ್ ಹೋಗ್ಬೇಡ್ರಿ. ನಮ್ಮ ಅಪ್ಪಗ್ ಬಂದು ನೀವ್ ಏನ್ರ ಹೇಳಿದ್ರ ನಮ್ಮ ಅಪ್ಪ ಬಾರ್ಕೊಲ್ ತಗೊಂಡಾಗ ಚರ್ಮ ಸುಲ್ಯಾಗ ಹೊಡಿತಲ್ ಬೇ ಅಕ್ಕ.
ಇಷ್ಟ ಅಂಜಿಕಿದ್ರ ಅಷ್ಟೇ ಗಂಡ ಗರ್ದಿ ಮಾಡ್ತಿ.
ಆ ಗಿಡಸುವರ್ ಹೇಳೋದು ಬೇಕ, ಅದಕ್ಕೆ ಹಂಗ ಮಾಡಿದೆ.
ಓ ಆತ್ ತಗೋ, ನಿನಗೇನು ಮಾಡೋದಿಲ್ಲ. ಅದ್ರ ನಾಳೆ ಗಿಡ್ಡನ್ ಮಾತ್ರ ನಾ ಬಿಡಂಗಿಲ್ಲ.
ಹ್ಮ್ ಆತಳಕ ನಾನ್ ಬಿಡ್ಲಾಕ ಹೋಗ್ಬಿಡ್ರಿ
ಬಿಡ. ಆತ್ ತಗೋ, ಹೋಗ.
ಅಕ್ಕ. ಹುಷಾರು, ಏನೋ ಊರಾಗ ಉಡಾಳ್ಸೋ ಮಕ್ಳು ಕುಡ್ದು ಕುಡ್ದು ಅಡ್ಡಾಡಕತ್ತಾರಂತ, ಮತ್ ನೋಡು ಹಿಡ್ಕೊಂಡ್ ಹೋಗಿರಂತೀನಿ.
ಏ ನೀನಂತ ಊರಿಗ್ ಮಿಕ್ಕಿದ್ದವನ್ನ ನಾಯಿ ಕುಣಿಗತೆ ನನ್ ಕಾಲಿಗ್ ಬೀಳೋಂಗ್ ಮಾಡೇನಿ. ಇನ್ ಈ ಊರಾಗಿರೋ ಚಿಂಟು ಪಂಟುಗಳೆಲ್ಲ ಯಾವ ಲೆಕ್ಕ? ಹೋಗ್ ಹೋಗ.
ನೀವು ಹುಷಾರು.
ಆತ, ಮೊದ್ಲ ನೀ ಹುಷಾರಾಗ ಹೋಗ, ನಿನ್ ಯಾರ ಎತ್ಕೊಂಡ್ ಹಾದ್ಗಿದಾರ.
ಆತಳಕ
ತಡಿ, ಆ ನನ್ನ ಬಗ್ಗೆ ಮಾಡ್ತೇನೆ.
ಯಪ್ಪೋ ಕಾಕ, ಏನು ಬೇಡ ಬೇಡ ಯಪ್ಪ, ನೀ ಹೋಗಿ ಪುಟ್ಟ್ಯಾನ್ ಬಡಿದು ಪುಟ್ಟ ಬಂದ್ ನನಗ್ ಬಡಿದು ಏನು ಬೇಡ, ನಾ ಹೊಕ್ಕಿನಿ.
ನಾ ಇರು ಮಟ್ಟ ಅಂಜಾಕ್ ಹೋಗ್ಬೇಡ.
ಅಂಜುದ್ ಹೋಗಿ ಅಹಲ್ಯ ಕೊಡ್ರಿ. ಆ ಹೆಣ್ಮಳ ಆ ಕಡೆಯಿಂದ ಚಪ್ಪಲ್ ತಗೊಂಡ್ ಬರುದು, ಪುಟ್ಟ ನನಗ್ ಕೊಡ್ಲಿಕ್ಕೆ ಅವ್ನ್ ತಗೊಂಡ್ ಬರುದು, ಏನು ಬೇಡ ಬೇಡಪ್ಪ, ನಾ ಹೊಕ್ಕಿನಿ.
ಸರಿ ಆಯ್ತು ಹೋಗ್.
ಜೂಟ್.
ಯಪ್ಪ, ತಪ್ಪು ನಂದ, ನೀ ಕಂಟಿನ್ಯೂ ಮಾಡಪ್ಪ.
ಏ ಅಪ್ಪ, ಒಂದೇ ಒಂದ್ ಸೆಕೆಂಡ್ ನಿಂದ್ರ. ಹಾಯ್ ಫ್ರೆಂಡ್ಸ್, ತಂದೆಯಿಂದ ಮಗನಿಗೆ ಹಿಗ್ಗಾಮುಗ್ಗ ತಳಿತ ನೋಡಿ ಆನಂದಿಸಿ. ಯಪ್ಪ, ನೀನ್ ಕಂಟಿನ್ಯೂ ಮಾಡ.
ಆಯ್ತು ಕಂದ. ಮಗನ ಮನಿಂದ
ಹ್ಞೂ, ಅವನು ಯಾ ಡ್ಯಾಡಿ ಇವ.
ನಾ ಸತ್ರು ನಮ್ಮ ಮನೆಗೆ ಬರಕ್ ಹೋಗ್ಬೇಡ ನೀ.
Dad, you are totally bad and you cross the limit.
Hi friends, ನಮ್ಮಪ್ಪ ನಮ್ಮ ಅಣ್ಣನಿಗೆ ಚಪ್ಪಲಿಯಲ್ಲಿ ಹೊಡಿತಾ ಇದ್ರು ನಮ್ಮ ಅಣ್ಣ ಇಂಗ್ಲಿಷ್ ಮಾತಾಡ್ತಾನ.
ಏ ಇಂಗ್ಲೀಷ್ ಹುಟ್ಟಿದವನ
ಇಂಗ್ಲೀಷಾ? ಮತ್ ನಾನು ನಿನ್ನ ಹುಟ್ಟಿನತ್ ಮಾಡಿದ್ನಲ್ಲ ಮರ.
ನಾ ನನ್ನ ಜೀವನದಾಗ ನಿನ್ ಹುಟ್ಟಿಸಿ ಬಾಳ್ ದೊಡ್ಡ ತಪ್ಪು ಮಾಡೇನೆ.
ಮತ್ ತಪ್ಪಿಗೆ ಶಿಕ್ಷೆ ಆಗಾಕ ಬೇಕಲ್ಲ.
ನಾನು ಅವತ್ತು ನಿದ್ದೆ ಮಾಡಿದ್ರ ನನಗೆ ಇವತ್ತು ಈ ಪರಿಸ್ಥಿತಿ ಬರ್ತಿದ್ದಿಲ್ಲ.
ನೋ ಡ್ಯಾಡ್, ಅದು ನಿನ್ನ ಪ್ರಾಬ್ಲಮ್. ಈಗ ಸುಣ್ಣ ತಂಬಾಕಿಗೆ ರೊಕ್ಕಿಲ್ಲ, ರೊಕ್ಕತ್ತ
ಏ ನಿನ್ನವನ ಸಾವಕಾಶಗಳು ಇಲ್ಲಿ ನನ್ ಕೊಡಿ ಸಿಡ್ತಿದ್ದೆ.
ತಪ್ಪಾಯ್ತು ಕುಂದ. ಮೂರ್ ಕತ್ತಿ ವಯಸ್ಸಾತು, ನನ್ನ ಕಡೆ ರೊಕ್ಕ ಕೇಳ್ತೀಯ? ನಾಲ್ಕು ಸುಳೆ ಮಗನ ಓದೊಂದು
ಹೊಗಳಿದ್ದಕ್ಕ ಧನ್ಯವಾದಗಳು ಡ್ಯಾಡ್. ಸುಮ್ ರೊಕ್ಕತ್ತ.
ರೊಕ್ಕ ಬೇಕಪ್ಪ, ಬಾಯ್.
ಹಾ, ಸುಮ್ ಕೊಡ್ಬೇಕಾ ಮತ್ತ?
ಹ್ಮ್
ರೊಕ್ಕತ್ತ ರೊಕ್ಕ ತರ ನೀನ್ ಅವನ. ಡ್ಯಾಡಿ, ಪಪ್ಪ, ಪಿತಾಶ್ರೀ, ಪಿತೃ, ಸಾಕಿಪ್ಪ.
ಅರ್ಥ ಆಯ್ತಾ ಫ್ರೆಂಡ್ಸ್? ಎಲ್ಲರೂ ಕನ್ನಡದಲ್ಲೇ ಮಾತಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾಡಿ.
ಇಂಗ್ಲೀಷ ಮಗನ, ಇಂಗ್ಲೀಷ್ ತಗೋ ರೊಕ್ಕ, ಮಜಾ ಮಾಡ.
ಈ ಒಂದ್ ರೂಪಾಯಿದಾಗ ನಿಮ್ಮಪ್ಪನ ಮಜಾ ಮಾಡ್ತಿದ್ ನಾನು.
ನಿನ್ನವನ ಅಪ್ಪನ ಬಗ್ಗೆ ಮಾತಾಡೋಂಗಾದೆ ಆಮೇಲೆ ಟಿವಿ ಮಾಡೋಗ
ಇಲ್ಲ, ಕಾಮಿಡಿ ಕಾಮಿಡಿ ಮಾಡಿದ್ ನಾಳೆ. ಇವಾಗ ಟ್ಯಾಲೆಂಟ್ ವ್ಯಾಲ್ಯೂ ಇಲ್ಲ ಡ್ಯಾಡ್.
ಮತ್ ನಿನ್ನ ಮತ್ ಇಂಗ್ಲೀಷ.
ಮತ್ತೆ ಕೊಡಕ್ ಬರ್ತಾನ ಮರ ಅವ. ಆತಾತ್ ಬಿಡು ಹೋಲಿ.
ಹಾ ಹಾ
ಈ ಒಂದ್ ರೂಪಾಯಿದಾಗ ಇಡೀ ದೇಶನ ಕೊಂಡ್ಕೋಬಹುದು. ಈ ಒಂದ್ ರೂಪಾಯಿ ಎಲ್ಲಿಟ್ಟು ಹೋಲಿ, ಏನ್ ಮಾಡಿ ನಡಿ ಅವನು ನೋಡ. ಇದ್ರಾಗ ಅಂಬಾನಿ ಸಾಲ ಕೊಟ್ರ.
ಮಗನ, ಅದೊಂದ್ ರೂಪಾಯಿ ಬೇಕಂದ್ರೆ ಇಟ್ಕೋ, ಬೇಡ ತಮ್ಮ ಇಲ್ಲ
ಏ ಮರ ಇರ್ಲಿ ಬಿಡು ಮರ. ಕಿಸೆದಾಗ ಒಂದ್ ರೂಪಾಯಿ ಇರ್ಲಿಕ್ಕಂದ್ರ ಮರ್ಯಾದೆ ಇರುದಿಲ್ಲ ಮತ್ತ. ಹತ್ತತ್ ಹೋಗು ಸಣ್ಣದಿ.
ಹಂಗಾರ.
ಇಲ್ಲಿ ಕೇಳ್ರಿ ಫ್ರೆಂಡ್ಸ್, ಅಪ್ಪ ಮಗಂದ ಡಬ್ಲ್ಯೂ ಬ್ಲೂ ಮುಗೀತ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Bye friends, good night.
ನೀ ನೀ ಹತ್ತಮ್ಮದಿಗಿಲೆ ಮಗನ,
ಏ ಅಪ್ಪ.
ನೀ ಹತ್ತಮ್ಮಗಿಲೆ ಡ್ಯಾಶ್ ಡ್ಯಾಶ್. ಹ್ಮ್, ಅಪ್ಪ ಮಕ್ಕಳು ಇಬ್ರು ಸೇರಿ ನನ್ನ ಮೇಲೆ ದೌರ್ಜನ್ಯ ಮಾಡ್ತೀರ ನಿಮ್ಮ ಅವ್ರು. ನೋಡ್ಕೋತೀನಿ ನಿಮ್ಮನ್ನ.
ಏ ಪಾರಿ, ನಾಳೆ ನನ್ ತಮ್ಮ ಬರಕತ್ತಾನ ಊರಿಂದ ನಿನ್ ಲಗ್ನ ಆಗಾಕ.
ಹ್ಮ್ ಹಾ, ಆ ಕುಡ್ಕ ನಾ ಲಗ್ನ ಆಗೋದಂದ್ರ ಏನ? ಮನ್ಯಾಗ ನಾಯಿ ಬಿಟ್ಟು ಹಂದಿ ಸಾಕ್ದಂಗ ನಾ ಅಂದ್ರ ಬಿಲ್ಕುಲ್ ವಲ್ಲೆಪ್ಪ.
ಏ ಹಂಗಂದ್ರ ಹೆಂಗ? ಅವನ್ ಬಿಟ್ರ ನನ್ಗೆ ಯಾರಿಲ್ಲ, ನನ್ಗ್ ಬಿಟ್ರ ಅವನಿಗೆ ಯಾರಿಲ್ಲ. ನೀನ್ ಒಲ್ಲೆ ಅಂದ್ರ ಅವನ್ ದಿನಾ ನೆಂಟಿ ಕುಡಿಯೋ ಬದ್ಲು ಒಂದ್ ಕ್ವಾರ್ಟರ್ ಕೊಟ್ಟು ಜಲ್ದಿ ಸಾಯ್ತಾನ್ ಬೇ.
ಸಂಡಾಸ್ ತಿಪ್ಪೆಯಲ್ಲಿ ಹುಟ್ಟಿದ ಪ್ರೀತಿ.
ಯವ್ವ ಹೌದಾ?
ಹೌದಾ ಬೇ?
ಹಂಗಂದ್ರೆ ಎರಡ್ ಕ್ವಾರ್ಟರ್ ಎಕ್ಸ್ಟ್ರಾ ಕೊಡ್ತು ಜಲ್ದಿನ ಸಾಯ್ಲಿ.
ಏ ಹಂಗಂದ್ರ ಹೆಂಗ ಬೇ? ನಾಳೆ ಅವ್ನ ಲಗ್ನ ಆಗನದಾನೆ, ಹಂಗ ಮಾತಾಡ್ಬಾರ್ದು ಅವನ್ ಬಗ್ಗೆ.
ಸುಮ್ ನಡಿ ಬೇ, ನನ್ ತಲಿ ಯಾಕೆ ಕೆಡ್ಸಕತ್ತೀನಿ?
ಆಯ್ತ್ ನಡಿ ಬೇ.
ಥೋ ನಾವು ನೋಡ ಮಿಸ್ ಆದ್ಲಾ ಪುಟ್ಟು, ಈಕಿನ್ ಬಿಟ್ಟಿ ನೀ ಕೆಟ್ಟಿ ಪಟ್ಟನ ಪಟಾಯಿಸಿ ಅವ್ನು ಲಗ್ನ ಆಗೇ ಬಿಡುದ. ನಡಿ.
ಹಾ ಕೂದ್ಲದವೇನ್ರಿ ಕೂದ್ಲ ಸೂಜಿ ದಬ್ಬ ಎರ್ಪಿನ. ಹಾ ಕೂದ್ಲದವೇನ್ರಿ ಕೂದ್ಲ ಸೂಜಿ ದಬ್ಬನ ಎರ್ಪಿನ. ಕೂದ್ಲದವೇನ್ರಿ ಕೂದ್ಲ ಕೂದ್ಲ ಕೊಟ್ರೆ ಹಿರ್ಪಿನ್ ಕೊಡ್ತೀನ್ರಿ.
ಬೇ ಏರ್ಪಿನ್ ಕೊಡ್ಸು.
ಏ ಕೂದ್ಲಪ್ಪಿನ
ಹಾ ಬರಕ್ರೆ ಏನ್ ಬೇಕ್ರಿ?
ಹ್ಮ್ ಹನಿಕೆಗ್ ಬೇಕೈತೇನ?
ಏನ್ ಕಾಮಿಡಿ ಮಾಡ್ತೀರಿ ನೀವು? ಆದ್ರೂ ಮಸ್ತ್ ಕಾಮಿಡಿ ಮಾಡ್ತೀರಿ.
ಏ ಯಾಕ್ ಹಲ್ಕಿಸಿ ಏರ್ಪಿನ್ ಕೊಡ.
ಅಲ್ಲ ಮಗನ, ನನ್ನ ಹುಡುಗಿ ನೋಡಿ ನಗ್ತೀಯ ಮಗನ? ಮಾಡ್ತಡಿ ನಿನಗ.
ಹೇಳ್ರಿ ಅಕ್ಕ.
ಎಷ್ಟಿದೆ?
ಇವಕ್ರ ಇಪ್ಪತ್ತು ರೂಪಾಯಿ ರೀ.
ಏಯ್ ಇಪ್ಪತ್ತಾಕ ಐದು ರೂಪಾಯಿ ಕೊಡ್ತೀನಿ ನೋಡು.
ಬರೋದಿಲ್ರಿ,
ಆಗ್ಲಿಕ್ಕಂದ್ರ ಮನೆಗ್ ನಡಿ, ಇಲ್ಯಾಕ್ ನಿಂತಿ?
ಲಾಸ್ಟ್ ಹದಿನೈದು ರೂಪಾಯಿ ಮಾಡ್ತೀನಿ.
ನಾನು ಲಾಸ್ಟ್ ಐದ್ ರೂಪಾಯಿ ಕೊಡ್ತೀನಿ ನೋಡ.
ನೈನ್ ಮನಿ ನಡೀತೀನಿ ರೀ.
ಏ ಹೋಗ ಹೋಗ ಮಾಡ್ಸ.
ಬಾಯವ್ವ.
ಛೇ, ಇವತ್ತು ಒಂದು ರೂಪಾಯಿನೂ ವ್ಯಾಪಾರ ಇಲ್ಲ.
ಏ ಕೂದ್ಲಪ್ಪನ ಬಾಯ್,
ಅಣ್ಣ ಹೇಳ್ರಿ ಅಣ್ಣ, ಏನ್ ಬೇಕಾಗಿತ್ತು?
ಏನ್ ಬೇಕಾ ಮಗನ? ನಿನ್ನ ಜೀವ ಬೇಕಾ ಕೊಡ್ತೇನ?
ಈ ಯಾಕ್ರಿ ಅಣ್ಣ?
ಹ್ಮ್ ಸುಮ್ಮ ಸೊನ್ನೆ ಸಿಕ್ಕಿಲ್ಲ ಹೆಂಗ ಬಂದಿರ್ತೀನಿ, ನಿನ್ ಕೆಲಸ ಮುಗಿಸ್ಕೊಂಡ್ ಹೋಗಕ್ ಮಗನ. ಅದು ಬಿಟ್ಟು ನನ್ನ ಹುಡುಗಿ ನೋಡಿ ನಗತಿ ಮಗ. ಇನ್ನೊಂದ್ಸಲ
ಯವ್ವ. ಅಣ್ಣ ಯಪ್ಪ. ಅಣ್ಣ ನಿನಗೆ ಖುಷಿ ಆಯ್ತಲ್ಲ, ಬಿಟ್ಬಿಡು ಅಣ್ಣ.
ಇನ್ನೊಂದ್ಸಲ
ಅವ್ವ. ಅಣ್ಣ
ಬಾಯ್.
ನಾ ಒಕ್ಕನ್ ಬಿಡು ಅಣ್ಣ.
ಓಕೆ ಹೋಗ್ ಹೋಗ್.
ಹಾ.
ಹ್ಮ್.